ಪರಿಣತರಂತೆ ಮಾತಾಡ್ತಾ ಇದ್ದಾರೆ. ಇವತ್ತು ಬೇರೆ ಬೇರೆ ಯೋಜನೆಗಳ ಬಗ್ಗೆ, ಸರ್ಕಾರದ ಯೋಜನೆಗಳ ಬಗ್ಗೆ ಅವರು ಹೇಳ್ತಾ ಇದ್ದಾರೆ. ಆದ್ರೆ ಇವತ್ತು ಗ್ಯಾರಂಟಿ ಯೋಜನೆಯನ್ನ ನಾವು ಟೀಕೆ ಮಾಡ್ತಾ ಇಲ್ಲ. ಬದಲಾಗಿ ಗ್ಯಾರಂಟಿ ಯೋಜನೆ ಅತಿ ದೊಡ್ಡ ಫಲಾನುಭವಿಗಳು ಯಾರು ಅಂತ ಹೇಳಿದ್ರೆ ಕಾಂಗ್ರೆಸ್ನ ಕಾರ್ಯಕರ್ತರು. ಯಾಕೆ ಅಂತ ಹೇಳಿದ್ರೆ ಇವತ್ತು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಂತ ಹೇಳಿ ಮಾಡಿಕೊಂಡು ಇವತ್ತು ಕಾಂಗ್ರೆಸ್ನ ಕಾರ್ಯಕರ್ತರನ್ನ ಅಲ್ಲಿಯ ಸದಸ್ಯರನ್ನಾಗಿ, ಅಲ್ಲಿಯ ಅಧ್ಯಕ್ಷರನ್ನಾಗಿ ಮಾಡುವ ಮೂಲಕ ಇವತ್ತು ಅವರ ಗಂಜಿ ಕೇಂದ್ರಗಳನ್ನಾಗಿ ಗ್ಯಾರಂಟಿ ಅನುಷ್ಠಾನ ಸಮಿತಿಗಳನ್ನು ಅವರು ಮಾಡಿಕೊಂಡಿದ್ದಾರೆ. ಈ ರಾಜ್ಯ ಜಿಲ್ಲೆಯ ಅತಿ ದೊಡ್ಡ ಫಲಾನುಭವಿ, ಗ್ಯಾರಂಟಿ ಯೋಜನೆ ಅತಿ ದೊಡ್ಡ ಫಲಾನುಭವಿ ಯಾರು ಅಂತ ಕೇಳಿದ್ರೆ ನಮ್ಮ ಸುಳ್ಯದ ಭರತ್ ಮುಂಡಡಿಯವರು. ಯಾಕಂದ್ರೆ ಅವರು ಜಿಲ್ಲಾ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿ ಎಷ್ಟು ಪಡೀತಾ ಇದ್ದಾರೆ ಅನ್ನುವಂಥದ್ದು ಅವರೇ ಬಹಿರಂಗ ಮಾಡಿ. ಎರಡನೆಯದು, ಅವರು ಮೊನ್ನೆ ಮೊನ್ನೆ ಗ್ಯಾರಂಟಿ ಸಮಾವೇಶಗಳನ್ನು ಮಾಡಿದ್ರು. ಇವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ. ಗ್ಯಾರಂಟಿ ಸಮಾವೇಶಗಳನ್ನು ಮಾಡಿದ್ರು ಇವರು. ಗ್ಯಾರಂಟಿ ಸಮಾವೇಶದ ಹೆಸರಿನಲ್ಲಿ ಸರ್ಕಾರಿ ದುಡ್ಡನ್ನ ಎಷ್ಟು ಲೂಟಿ ಮಾಡಿದ್ದಾರೆ ಅನ್ನೋದನ್ನ ಅವರು ಬಹಿರಂಗ ಮಾಡಿ. ಇವತ್ತು ಒಂದು ಸಣ್ಣ ಉದಾಹರಣೆ ನಾನು ಕೊಡಬೇಕು ಅಂತ ಹೇಳಿದ್ರೆ, ಸುಳ್ಯದ ಗ್ಯಾರಂಟಿ ಸಮಾವೇಶ ಒಂದು ಹಾಲ್ನಲ್ಲಿ ನಡೆಯಿತು. ಆ ಹಾಲ್ನ ಬಾಡಿಗೆ ಅನ್ನೋದು ಒಂದು ಲಕ್ಷ ರೂಪಾಯಿ ಅಂತ ಹೇಳಿ ನಮೂದು ಮಾಡಿದ್ದಾರೆ ಖರ್ಚಿನಲ್ಲಿ. ಎಷ್ಟು ಅವರು ನಿಜವಾಗಿ ಕೊಟ್ಟಿದ್ದಾರೆ, ಪೇಮೆಂಟ್ ಮಾಡಿದ್ದಾರೆ. ಅದೇ ರೀತಿ ಊಟದ ಖರ್ಚಿರ್ಬೋದು, ಇವತ್ತು ಜನಸಂಖ್ಯೆಯ ಲೆಕ್ಕಾಚಾರಗಳಿರ್ಬೋದು, ಬರಿಯ ಸುಳ್ಳು ಲೆಕ್ಕಗಳನ್ನು ತೋರಿಸಿ ಇವತ್ತು ಸಮಾವೇಶದ ಹೆಸರಿನಲ್ಲಿ ಲಕ್ಷಗಟ್ಟಲೆ ಲೂಟಿ ಮಾಡಿರುವಂತದ್ದು ಕಾಂಗ್ರೆಸ್ನ ನಾಯಕ. ಅನುಷ್ಠಾನ ಸಮಿತಿಯ ಹೆಸರಿನಲ್ಲಿ ಇವತ್ತು ಸಮಾವೇಶಗಳನ್ನು ಮಾಡಿ ಲೂಟಿ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಇವತ್ತು ಭ್ರಷ್ಟಾಚಾರ ನಗರ ಪಂಚಾಯತ್ನಲ್ಲಿ ಇದೆ ಅಂತ ಅವ್ರು ಹೇಳ್ತಾರೆ. ನಗರ ಪಂಚಾಯತ್ನಲ್ಲಿ ಅಕ್ರಮ ಮನೆಗಳನ್ನು ಕಟ್ಟಿ ನಂಬರ್ಗಳನ್ನ ತೆಗೆದುಕೊಳ್ಳಿಕ್ಕೆ ಇನ್ಫ್ಲುಯೆನ್ಸ್ ಮಾಡ್ತಾ ಇರುವಂತವರು ಕಾಂಗ್ರೆಸ್ನ ಕಾರ್ಯಕರ್ತರು, ಕಾಂಗ್ರೆಸ್ನ ಸದಸ್ಯರು ಹೊರತು ಬಿಜೆಪಿಯವರು ಯಾರು ಕೂಡ ಮಾಡ್ತಾ ಇಲ್ಲ. ಇವತ್ತು ಅಕ್ರಮ ಮನೆಗಳ ನಿರ್ಮಾಣ ಇರ್ಬೋದು, ಭ್ರಷ್ಟಾಚಾರಕ್ಕೆ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಕುಮ್ಮಕ್ಕು ಕೊಡ್ತಾ ಇರುವಂತದ್ದು ಕಾಂಗ್ರೆಸ್ಸಿಗರು. ಬಹಿರಂಗ ಬಹಿರಂಗವಾಗಿ ಅದನ್ನು ಹೋರಾಟ ಮಾಡಲಿ, ನಾವು ಸ್ವಾಗತ ಮಾಡ್ತೇವೆ. ಅಕ್ರಮಗಳನ್ನು ನಿಲ್ಲಿಸಲಿಕ್ಕೆ ಅವರು ಹೋರಾಟವನ್ನು ಮಾಡಲಿ ಮತ್ತು ಅಂತಹ ಅಕ್ರಮಗಳನ್ನ ಮೊದಲಿಗೆ ಅವರ ಸದಸ್ಯರಿಗೆ ನಿಲ್ಲಿಸಲಿಕ್ಕೆ ಹೇಳಿ. ಅದನ್ನು ಮಾಡಿದ್ರೆ ಅವರು ಸಾಧನೆ ಅಂತ ಅನ್ನುವಂಥದ್ದು ನಾನು ಬಯ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅವರು ಬಿಜೆಪಿಯ ಅವರು ಕೊಟ್ಟದ್ದು ಚೆಂಬು ಅನ್ನುವಂಥದ್ದನ್ನು ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದ್ದಾರೆ. ಆದ್ರೆ ರಾಜ್ಯ ಸರ್ಕಾರ ಇವತ್ತು ಏನು ಚೆಂಬು ಕೊಟ್ಟಿದೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ. ಕಳೆದ ಹತ್ತು ತಿಂಗಳಲ್ಲಿ ಒಂಬೈನೂರ ನಲವತ್ತೆರಡು ಜನ ರೈತರು ಆತ್ಮಹತ್ಯೆ ಮಾಡಿದ್ದಾರೆ ರಾಜ್ಯದಲ್ಲಿ. ಕಾವೇರಿ ನೀರನ್ನು ಇವತ್ತು ನಿರಂತರವಾಗಿ ತಮಿಳುನಾಡಿಗೆ ಬಿಟ್ಟುಕೊಟ್ಟು ರೈತರಿಗೆ ಅನ್ಯಾಯವನ್ನು ಮಾಡಿದ್ದಾರೆ. ಇವತ್ತು ಚೆಂಬು ಅಂತ ಹೇಳಿ ಇವರು ನಮ್ಮ ಮೋದಿಯವರು ಕೊಟ್ಟದ್ದು ಚೆಂಬು ಅಂತ ಹೇಳ್ತಾರೆ. ಆದ್ರೆ ಮೋದಿಯವರು ಕೊಟ್ಟದ್ದು ನಿಜವಾಗಿ ನೋಡಿದ್ರೆ ಅಕ್ಷಯ ಪಾತ್ರೆ. ಇವತ್ತು ಅದರ ಫಲಾನುಭವಿಗಳಾಗಿ ಇವತ್ತು ಬಿಜೆಪಿ ಕಾಂಗ್ರೆಸ್ಸಿನ ನಾಯಕರು ಇಲ್ವಾ ಅಂತ ಹೇಳಿ ನಾವು ಪ್ರಶ್ನೆ ಮಾಡಬೇಕು. ಕೊರೋನಾದ ಕಾಲದಲ್ಲಿ ವ್ಯಾಕ್ಸಿನ್ ಕೊಟ್ಟಂತ ಸಂದರ್ಭದಲ್ಲಿ ಅದರ ವಿರುದ್ಧವಾಗಿ ಮೊದಲಿಗೆ ಮಾತಾಡಿದವರು ಕಾಂಗ್ರೆಸ್ಸಿಗರು. ಆದರೆ ಇವತ್ತು ಯಾವ ಕಾಂಗ್ರೆಸ್ಸಿಗರು ವ್ಯಾಕ್ಸಿನ್ ಅನ್ನು ಪಡ್ಕೊಳ್ಳಿಲ್ಲ ಉಚಿತವಾಗಿ? ಕದ್ದು ಮುಚ್ಚಿ ಬಂದ್ರು, ಆಮೇಲೆ ಬಹಿರಂಗವಾಗಿ ಬಂದ್ರು, ಎಲ್ಲರೂ ಕೂಡ ಇನ್ಫ್ಲುಯೆನ್ಸ್ ಮಾಡಿಸಿಕೊಂಡು ವ್ಯಾಕ್ಸಿನ್ ಅನ್ನು ಹಾಕಿಸಿಕೊಂಡ್ರು.
ಅವರು ಫಲಾನುಭವಿಗಳಲ್ವಾ? ಇವತ್ತು ಅವರು ಹೇಳ್ತಾ ಇದ್ದಾರೆ ನಮ್ಮದು ಗ್ಯಾರಂಟಿ ಯೋಜನೆಯಲ್ಲಿ ಎರಡು ಸಾವಿರ, ಅವರು ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಕೊಟ್ಟದ್ದು ಎರಡೇ ಸಾವಿರ, ಅದು ಕೂಡ ವರ್ಷದಲ್ಲಿ ಆರು ಸಾವಿರ ಮಾತ್ರ, ನಾವು ಇಪ್ಪತ್ನಾಲ್ಕು ಸಾವಿರ ಕೊಡ್ತಾ ಇದ್ದೇವೆ ಅಂತೇಳಿ. ನಾನು ಕೇಳ್ತಾ ಇದ್ದೇನೆ, ಇವತ್ತು ಕಾಂಗ್ರೆಸ್ಸಿನ ನಾಯಕರು ಫಸಲ್ ಬಿಮಾ ಯೋಜನೆಯಲ್ಲಿ ಎಷ್ಟು ಲಕ್ಷವನ್ನು ಪಡ್ಕೊಂಡಿದ್ದಾರೆ ಒಪ್ಪಿಕೊಳ್ಳಿ ಅಲ್ವಾ? ಪಿ ಎಸ್ ಗಂಗಾಧರ್ ಅವರ ಅಕೌಂಟಿಗೆ ಎಷ್ಟು ದುಡ್ಡು ದುಡ್ಡು ಬಂದಿದೆ? ವೆಂಕಪ್ಪಗೌಡರ ಅಕೌಂಟಿಗೆ ಎಷ್ಟು ದುಡ್ಡು ಬಂದಿದೆ? ನಿತ್ಯಾನಂದ ಮುಂಡೋಡಿ ಅವರ ಅಕೌಂಟಿಗೆ ಎಷ್ಟು ದುಡ್ಡು ಬಂದಿದೆ ಫಸಲ್ ಬಿಮಾ ಯೋಜನೆಯಲ್ಲಿ? ಒಪ್ಪಿಕೊಳ್ಳಿ ಅಲ್ವಾ ನೀವು, ಇದು ಕೇಂದ್ರ ಸರ್ಕಾರದ ದುಡ್ಡು ಅಂತ ಹೇಳಿ. ನಾವು ಇಪ್ಪತ್ನಾಲ್ಕು ಸಾವಿರ ರೂಪಾಯಿಯನ್ನ ವರ್ಷಕ್ಕೆ ಕೊಡೋದನ್ನ ದೊಡ್ಡ ಸಂಗತಿಯಾಗಿ ಮಾತಾಡ್ತೇವೆ ಮಾತಾಡ್ತಾರೆ. ಲಕ್ಷಗಟ್ಟಲೆ ದುಡ್ಡು ಫಸಲ್ ಬಿಮಾ ಯೋಜನೆಯಲ್ಲಿ ಅವರು ಪಡ್ಕೊಳ್ಳಿಲ್ವಾ ಕೇಂದ್ರ ಸರ್ಕಾರದನ್ನ? ಯಾವ ಮುಖ ಎತ್ತಿಕೊಂಡು ಇವತ್ತು ಇವತ್ತು ರಾ- ಕೇಂದ್ರ ಸರ್ಕಾರ ಏನು ಕೊಟ್ಟಿಲ್ಲ ಅಂತ ಹೇಳ್ತಾರೆ? ಇದನ್ನು ನಾವು ಪ್ರಶ್ನೆ ಮಾಡಬೇಕಿದೆ.